ಯಾವ ದೊಡ್ಡ ಸಾಹಿತಿಗಳಿಗಿಂತಲೂ ಏನು ಕಡಿಮೆ ಅಲ್ಲ ಅವ್ರು ಬರೆದದ್ದು. ನಮ್ಮ ನಮ್ಮ ಬೆನ್ನ ಹಿಂದಿನ ಬೆಳಕು ಅಥವಾ ನಮ್ಮ ನೆಲದ ಬೆಳಕು ಅಥವಾ ನಮ್ಮ ಹಿತ್ತಲ ಗಿಡದ ಮದ್ದು ಅಂತೇನ್ ನಾವು ಕರಿತೀವಿ, ಅದಕ್ಕೆ ಹೆಚ್ಚಿನ ಆದ್ಯತೆಯನ್ನು ನಾವೆಲ್ಲರೂ ಕೊಡಬೇಕು. ಆ ಕವನವನ್ನ ನಮ್ಮ ಕ್ಲಾಸ್ ರೂಮ್ನಲ್ಲಿ ಹಾಕಿ ಮಕ್ಕಳಿಗೆ ವೈಚಾರಿಕ ಪ್ರಜ್ಞೆಯನ್ನ ಮತ್ತು ಸಂವಿಧಾನ, ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ ಈ ಪರಿಕಲ್ಪನೆ ಪುಸ್ತಕದಲ್ಲಿ ಅದೇ ಅಷ್ಟೇ ಉಳಿತದ. ನಾನು ಮತ್ತೆ ಇಲ್ಲಿಂದ ಹೋದ ಬಳಿಕ ಮತ್ತೆ ಸ್ವಾತಂತ್ರ್ಯ ನಾನು ಕಳ್ಕೊತೀನಿ, ಮತ್ತೆ ಬಡತನ, ಮತ್ತೆ ಅವು ಒಬ್ಬರಿಗೊಬ್ಬರು ಅಸಹ್ಯ ಆ, ಅಸೂಯೆ ಪಡುವುದು, ಇವೆಲ್ಲ ಸಾಮಾನ್ಯವಾಗಿ ಬಿಟ್ಟಿದೆ ಮನುಷ್ಯನ ಸ್ವಭಾವ. ಈ ದೇಶದಲ್ಲಿ ಮತ್ತೆ ಕ್ರಾಂತಿಕಾರಿ ಬದಲಾವಣೆ ಆಗಬೇಕನ್ನುವಂತ ಬುದ್ಧ, ಬಸವ, ಅಂಬೇಡ್ಕರ್ ದೇನ್ ತತ್ವ ಅದಲ್ಲ. ಹಾಗೆ ನಮ್ಮ ಚೆನ್ನಣ್ಣ ವಾಲಿಕರು ಬಹಳ ಚೆನ್ನಾಗಿ ಈ ಕವನದಲ್ಲಿ ನೀ ಹೋದ ನೀ ಹೋದ ಮರುದಿನ ಬಾಬಾ ಸಾಹೇಬ್ರೆ, ನೀ ಹೋದ ಮರುದಿನ ನಮ್ಮ ಪಾಡೇನಾಗ್ಯದ ಅನ್ನುವಂಥದ್ದು ಒಂದು ಸಂದೇಶ.